ಶ್ರೀ ಅಮೋಘಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಸರ್ವಧರ್ಮಗಳ ಸಾಮೂಹಿಕ ವಿವಾಹ. ಎಸ್ ವೀಕ್ಷಕರೇ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಸಾತಲಗಾಂವ್ ಪಿಐ ಗ್ರಾಮದಲ್ಲಿ ನಿನ್ನೆ ನಡೆದಿರುವ ಶ್ರೀ ಅಮೋಘಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಹಾಗೂ ಶ್ರೀ ಪರಮಪೂಜ್ಯ ಮದ್ದಾನಿ ಮಹಾರಾಜರಿಗೆ ಮಹಾಪೂಜೆ ಹಾಗೂ ತುಲಾಭಾರ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಅನೇಕ ಮಠಾಧೀಶರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇಂಡಿ ತಾಲೂಕಿನ ಸುಕ್ಷೇತ್ರ ಸಾತಲಗಾಂವ್ ಪಿ ಐ ಗ್ರಾಮದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಶ್ರೀ ಶ್ರೀ ಮದ್ದಾನಿ ಮಹಾರಾಜ ಹಾಗೂ ಅನೇಕ ಪೂಜ್ಯರ ನಾಡಿನ ಗುರು ಹಿರಿಯರ ಸಮಕ್ಷಮದಲ್ಲಿ ನೆರವೇರಿತು. ಈ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷ ಪದ್ಧತಿಯಂತೆ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸರಳ ಸಾಮೂಹಿಕ ವಿವಾಹ ಇವತ್ತಿನ ದಿವಸ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ಒಂದೊಂದು ಮದುವೆ ಮಾಡಬೇಕಾದ್ರೆ ಸುಮಾರು ಹತ್ತಾರು ಲಕ್ಷ ರೂಪಾಯಿಗಳನ್ನ ದುಂದು ವೆಚ್ಚ ಮಾಡ್ತಕ್ಕಂಥ ಇವತ್ತ ಮದುವೆಗಳನ್ನು ನೋಡಿದೀವಿ. ಆದರೆ ಒಂದು ಹತ್ತಾರು ಲಕ್ಷ ರೂಪಾಯಿಗಳನ್ನ ಮದುವೆ ಮಾಡ್ತಕ್ಕಂಥ ಮದುವೆ ಒಂದು ಸಮಾಜಕ್ಕೆ ಸೀಮಿತವಾಗ್ತಾ ಇದೆ, ಒಂದು ಮನೆತನಕ್ಕೆ ಸೀಮಿತವಾಗ್ತಾ ಇದೆ. ಆದರೆ ಸರಳ ಸಾಮೂಹಿಕ ವಿವಾಹ ಮಾಡುವುದರಿಂದ ಜಾತಿ, ಮತ, ಪಂಥ, ಮೇಲು ಕೀಳು ಅಂತಕ್ಕಂಥ ಭಾವನೆಯನ್ನ ಹೋಗಲಾಡಿಸಿ ಎಲ್ಲರನ್ನ ಒಂದೇ ವೇದಿಕೆಗೆ ಕರೆತರುವುದರ ಮೂಲಕ ಸರ್ವರಿಗೂ ಸಮಾನತೆ ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು ಇದು ವಿವಾಹದ ಒಂದು ಪದ್ಧತಿಯಾಗಿದೆ. ಇಂಥ ಒಂದು ಸರಳ ಸಾಮೂಹಿಕ ವಿವಾಹ ಮಾಡುವುದರಿಂದ ಇವತ್ತಿನ ದಿವಸ ಜನರಿಗೆ ದುಂದು ವೆಚ್ಚ ಮಾಡ್ಲಿಕ್ಕೆ ಕಡಿವಾಣ ಹಾಕಿದಂತ ಆಗ್ತಾ ಇದೆ.
ದುಂದು ವೆಚ್ಚ ಮಾಡುವ ಪದ್ಧತಿಯನ್ನ ಕಡಿಮೆ ಆಗ್ತಾ ಇದೆ. ಸರಳತೆಯನ್ನ ಸಮಾಜದೊಳಗೆ ನಾವೇನಂತ ಕೇಳಿದ್ರೆ ಒದಗಿಸಿ ಕೊಟ್ಟಂಗೆ ಆಗ್ತದೆ ಅಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ಮದ್ದಾನಿ ಮಹಾರಾಜರು ಜೊತೆಗೆ ಅನೇಕ ಎಲ್ಲ ಗ್ರಾಮದ ಹಿರಿಯರು ಕೂಡ್ಕೊಂಡು ಇದು ಒಂದು ವ್ಯವಸ್ಥೆಯನ್ನ ಹಮ್ಮಿಕೊಂಡು ಬಂದಿದ್ದಾರೆ. ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಗೌಡಪ್ಪಗೌಡ ಪಾಟೀಲ್ರಾಗ್ಲಿ, ಇವತ್ತು ದಿವಸ ಮಸಳಿಯವರಾಗ್ಲಿ, ಅನೇಕ ಎಲ್ಲರ ಹಿರಿಯರ ಸಹಕಾರ ಬಹಳ ಮುಖ್ಯ ಅದ. ಗ್ರಾಮದ ಹಿರಿಯರದು ಸಹಕಾರ ಬಹಳ ಮುಖ್ಯ ಅದ. ಅದಕ್ಕಾಗಿ ಪ್ರತಿ ವರ್ಷವೂ ಸಹಿತ ಇಂಥ ಒಂದು ಸರಳ ಸಾಮೂಹಿಕ ವಿವಾಹಕ್ಕೆ ಅನುಕೂಲ ಮಾಡ್ಲಿಕ್ಕೆ ಸಾಕಷ್ಟು ಒಂದು ಭಕ್ತರ ಅವಕಾಶವೂ ಸಹಿತ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತ ಪರಮ ಪೂಜ್ಯ ಮದ್ದಾನಿ ಮಹಾರಾಜರು ಸಮಾಜಕ್ಕಾಗಿ, ಜನರಿಗಾಗಿ, ನಾಡಿನ ಒಳಿತಿಗಾಗಿ, ಮಾನವರ ಏಳಿಗೆಗಾಗಿ ಮಾಡ್ತಕ್ಕಂಥ ಕೆಲಸಗಳು ಬಹಳ ಸ್ತುತ್ಯ ಅಂತಕ್ಕಂಥ ಮಾತ. ಮಠಾಧೀಶರಾದ ಮೇಲೆ ಇವತ್ತವರ ಗುರಿ ಏನಿರ್ತದೆ ಅಂತಕ್ಕಂಥ ಮಾತು ಕೇಳಿದ್ರೆ ಸಮಾಜದ ಚಿಂತನೆ ಕಡೆ ಇರ್ತದೆ, ಜನರ ಬಗ್ಗೆ ಚಿಂತನೆ ಕಡೆ ಇರ್ತದೆ. ಅದಕ್ಕೆ ಜನರ ನೋವು, ನುಲಿವು, ದುಃಖ, ದುಮ್ಮಾನ ಎಲ್ಲದರೊಳಗೂ ಪಾತ್ರವಹಿಸಿ ಇವತ್ತ ದುಃಖದಲ್ಲಿದ್ದವ್ರನ್ನ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನ ಮದ್ದಾನಿ ಮಹಾರಾಜರು ಮಾಡ್ತಾರೆ. ಇವತ್ತ ಮೇಲೆ ಬಿ ಕೆಳಗೆ ಬಿದ್ದಿ ಬಿದ್ದಿರುವವರನ್ನ ಮೇಲೆತ್ತುವ ಕಾರ್ಯವನ್ನ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಮದ್ದಾನಿ ಮಹಾರಾಜರು ಸರಳರು, ಅತಿ ಕ್ರಿಯಾಶೀಲ ವ್ಯಕ್ತಿತ್ವ ಉಳ್ತಕ್ಕಂಥವ್ರು, ಜೊತೆಗೆ ಯಾವುದೇ ಎಲ್ಲಾ ಜನರನ್ನ ಒಳಗೊಂಡಿರ್ತಕ್ಕಂಥ ಪರಮ ಪೂಜ್ಯರು ಸಮಾನತಾ ಭಾವವನ್ನು ಬೆರೆಸಿಕೊಂಡು ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಪೂಜ್ಯರು. ಈ ಮಠ ಅಂದ್ರೆ ಇವತ್ತು ಎಲ್ಲರ ಒಂದು ಪಾಲಿಗೆ ಆದರ್ಶ ಮಠವಾಗಿದೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೇನೆ.
ತಲಾ ತಲಾಂತರಗಳಿಂದಲೂ ನಡೆದು ಬಂದಂಥ ಒಂದು ಅಮೋಘಸಿದ್ದೇಶ್ವರ ಮಠ. ಮೊದಲು ಆ ಮಠಾಧೀಶರು ತಮ್ಮ ಮನೆ ಆಯಿತು, ತಾವಾಯಿತು, ಒಂದು ಭಕ್ತರ ಕೆಲಸ ಕಾರ್ಯಗಳು ಮಾಡ್ತಾ ಬಂದಿದ್ದರು. ಒಂದು ಸಮಾಜ ಸೇವೆಯನ್ನು ಈಗ ಪರಮ ಪೂಜ್ಯ ಮದ್ದಾನಿ ಮಹಾರಾಜರು ಒಂದು ಪಟ್ಟಾಭಿಷೇಕ ಆದ ಆದ ಬಳಿಕ ಸುಮಾರು ಹದಿನೈದು ವರ್ಷಗಳಿಂದ ಈ ಒಂದು ಸಾಮೂಹಿಕ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಯಾವುದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ಭಕ್ತರ ಮನವನ್ನು ಗೆದ್ದು ಈ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸಾತಲಗಾಂವ್ ಗ್ರಾಮದ ಎಲ್ಲ ಭಕ್ತಾದಿಗಳನ್ನು, ಊರ ಹಿರಿಯರನ್ನ, ಆ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರನ್ನು ಕೂಡಿಕೊಂಡು ಈ ಒಂದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅರ್ಜುನಿಗೆ ಶ್ರೀಗಳು ಬಂದು ಒಂದು ಪ್ರತಿ ವರ್ಷನೂ ಆಶೀರ್ವಾದ ಮಾಡ್ತಾ ಬಂದಿದ್ದಾರೆ. ಈ ಕಾರ್ಯಕ್ರಮಗಳು ಈ ರೀತಿಯಾಗಿ ಯಾವ ಒಂದು ಜಾತಿ ಮತ ಪಂಥ ಭೇದವಿಲ್ಲದೇ ಒಂದು ಮಠದಲ್ಲಿ ದಾಸೋಹದಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಈ ಒಂದು ಕಾರ್ಯಕ್ರಮ ಪರಮ ಪೂಜ್ಯ ಮದ್ದಾನಿ ಮಹಾರಾಜರ ನೇತೃತ್ವದಲ್ಲಿ ಮತ್ತು ಶಟಸ್ಥಲ ಬ್ರಹ್ಮಿ ಆ, ರೇಣುಕ ಶಿವಾಚಾರ್ಯರು ಅರ್ಜುನಿಗೆ ಹಾಗೂ ಜೈನಾಪುರ ಇವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಸಾಗುತ್ತಾ ಬಂದ ಆ, ಸಾಗುತ್ತಾ ಬಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಆ, ಸುಮಾರು ಎಲ್ಲ ಒಂದು ಏನು ಕಾರ್ಯಕ್ರಮ ನಡೆದವು, ಎಲ್ಲರೂ ಒಂದು ಭಕ್ತರ ಸಹಾಯ ಸಹಕಾರ, ಅವರ ಒಂದು ತನುಮನ ಧನದ ಸಹಾಯದಿಂದ ಈ ಎಲ್ಲ ಕಾರ್ಯಕ್ರಮಗಳು ಈ ಸಾತ್ಲಗಾಂವ್ ಗ್ರಾಮದಲ್ಲಿ ನಡೀತಾ ಬಂದಿದೆ. ಶ್ಯಾಮರಾವ್ ರಾಮಣ್ಣ ವಾಲಿಕಾರ.